ಕಟಿಂಗ್ ನೋಡಿ, ಬಾಯ್ ಕಟಿಂಗ್ ಮಾಡಿಸ್ಬಿಟ್ಟಿದ್ದಾರೆ. ಇಲ್ಲೆಲ್ಲ ಫುಲ್ ಅವಳದು ಕೂದಲಿತ್ತಲ್ವ, ಇಲ್ಲೆಲ್ಲ ಚಿಕ್ಕ ಚಿಕ್ಕದು ಗುಳ್ಳೆ ರ್ಯಾಷಸ್ ಥರ ಆಗ್ಬಿಟ್ಟು. ಮಸಾಜ್ ಚೆನ್ನಾಯ್ತಾ? ಈ ರೀತಿ ಮಸಾಜ್ ಮಾಡಿದ್ರೆ ಸಾಕು, ಅವಳು ಎಷ್ಟು ಬೇಕಾದ್ರೂ ಮಸಾಜ್ ಮಾಡಿಸ್ಕೊತಾಳೆ. ನೋಡಿ ಫ್ರೆಂಡ್ಸ್, ಮಾವಿನಕಾಯಿ ಹಣ್ಣಾಗಿದೆ ಸ್ವಲ್ಪ, ಅದಕ್ಕೆ ಇದು ಸ್ವಲ್ಪ ಕಾಯನ್ನ ಕಟ್ ಮಾಡೋಣ ಅಂತ. ಜಾಸ್ತಿ ಇಲ್ಲಿ ನೋಡಿ ಸಣ್ಣದು, ಎಲ್ಲಿ ಬಳ್ಕಾಡ್ತೈತೆ, ಎಲ್ಲಿ ಮುರಿದೋಗುತ್ತೆ ಏನೋ ಅಂತ ಭಯ ಅದು ಬೇರೆ. ಏನಿದು ನಿನ್ನ ಆಟ? ಯಾರು ಶರ್ಟ್ ಹಾಕೊಂಡಿರೋದು?
ಅಪ್ಪದು
ಅಪ್ಪದು. ಯಶುಗೆ ಆಪಲ್ ತೊಳೆದಿದ್ದೀನಿ. ಏನು ಜ್ಯೂಸ್ ಬೇಕಮ್ಮ?
ಅಪ್ಪದು
ಆಪಲ್ ಜ್ಯೂಸ್ ಬೇಕಂತೆ. ಚೆನ್ನಾಗಿದೆ ಆಪಲ್ ಜ್ಯೂಸು. ಅಂಗಡಿಲಿ ತರಿಸೋ ಬದಲು ಈ ರೀತಿ ಮನೇಲೆ ಮಾಡ್ಕೊಟ್ರೆ ಚೆನ್ನಾಗಿರುತ್ತೆ. ಫಿಶ್ ತಗೊಂಬಂದಿದ್ದಾರೆ, ವಾಶ್ ಮಾಡ್ತಾ ಇದ್ದಾರೆ. ಸ್ವಲ್ಪ ರಾಗಿ ಹಿಟ್ಟು ಹಳದಿ ಪೌಡರ್ ಹಾಕಿದ್ರೆ ವಾಶ್ ಮಾಡಿದ್ರೆ ಚೆನ್ನಾಗಿರುತ್ತೆ. ಏನು ಕೊಟ್ಟಿದ್ದಾರೆ ಯಾವತ್ತೂ ಇದು ಹೇಳ, ಹಾಯ್ ಮಾಡ್ಲಾ? ಓಕೆನಾ? ಓಕೆನಾ?
ಓಕೆ.
ಹ್ಞೂ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ಬೆಳಗ್ಗೆನೇ ಎದ್ದು ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ಸಂಡೇ. ಯಶುನು ಸಹಿತ ಏಯ್ಟ್ ಓ ಕ್ಲಾಕ್ ಹಿಂಗೆ ಎದ್ದಿದ್ದಾಳೆ. ಯಶು ನೋಡಿ ಕಟಿಂಗ್ ನೋಡ್ತಿರ್ಬೋದು. ಯಶುದು ಕಟಿಂಗ್ ನೋಡಿ, ಬಾಯ್ ಕಟಿಂಗ್ ಮಾಡಿಸ್ಬಿಟ್ಟಿದ್ದಾರೆ. ಇಲ್ಲೆಲ್ಲ ಫುಲ್ ಅವಳದು ಕೂದಲಿತ್ತಲ್ವ, ಇಲ್ಲೆಲ್ಲ ಚಿಕ್ಕ ಚಿಕ್ಕದು ಗುಳ್ಳೆ ರ್ಯಾಷಸ್ ಥರ ಆಗ್ಬಿಟ್ಟಿದೆ. ಕೆರ್ಕೊಂಡು ಕೆರ್ಕೊಂಡು ಫುಲ್ಲು ರೆಡ್ ರೆಡ್ಡಕ್ಕೆ ರ್ಯಾಷಸ್ ಥರ ಆಗಿತ್ತು. ಅದಕ್ಕೆ ಸ್ವಲ್ಪ ಈ ರೀತಿಯಾಗಿ ಚೆನ್ನಾಗಿ ಬಾಯ್ಸಿಗೆ ಯಾವ ರೀತಿ ಕಟ್ ಮಾಡ್ತಾರೆ ನೋಡಿ, ಅದೇ ರೀತಿ ಕಟ್ ಮಾಡ್ತಿದ್ವಿ. ಚೆನ್ನಾಗಿ ಕಾಣ್ತಾ ಇಲ್ಲ, ಆದರೂ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ರ್ಯಾಷಸ್ ಸ್ವಲ್ಪ ಚೆನ್ನಾಗಿ ಕಾಣ್ತಾ ಇಲ್ಲ ಯಶು, ಆದರೂ ಸ್ವಲ್ಪ ರ್ಯಾಷಸ್ ಥರ ಆಗುತ್ತೆ ಅಲ್ವಾ, ಅದಕ್ಕೆ ಈ ರೀತಿಯಾಗಿ ಸೆಕೆಗಾಲಕ್ಕೆ ಯಶು ತೋರಿಸು ನಿನ್ನ ಮುಖ ಅಮ್ಮ ಅತ್ತ ಕಟ್ ಮಾಡಿಸ್ಕೊಂಬಂದ್ಬಿಟ್ಟಿದ್ದಾರೆ. ಇವಾಗ ಸ್ವಲ್ಪ ಕೊಬ್ಬರಿಎಣ್ಣೆ ಹಚ್ಚೋಣ ಅಂತ, ಬೇಗ ಕೂದಲು ಬೆಳೀಲಿ ಚೆನ್ನಾಗಿರುತ್ತೆ ಅಂತ ಕೊಬ್ಬರಿಎಣ್ಣೆ ಹಚ್ತಾ ಇದ್ದೀನಲ್ಲ ನಮ್ಮ ಯಶು. ಇನ್ನೂ ಟಿಫನ್ ಆಗಿಲ್ಲ ಫ್ರೆಂಡ್ಸ್. ಟಿಫನ್ ಏನಮ್ಮ?
ನಂಗೆ
ಹ್ಞೂ ಹ್ಞೂ ಟಿಫನ್ ಮಾಡಬೇಕು ಫ್ರೆಂಡ್ಸ್. ಆ ಚಪಾತಿ ಮತ್ತು ಚಪಾತಿಗೆ ಸ್ವಲ್ಪ ಬೀಟ್ರೂಟ್ ಪಲ್ಯ ಮಾಡೋಣ ಅಂದ್ಕೊಂಡಿದ್ದೀನಿ. ಫಸ್ಟ್ ಇವಳಿಗೆ ಎಣ್ಣೆ ತಿಕ್ಬಿಟ್ಟು ಆಮೇಲೆ ನಾನು ಟಿಫನ್ ಮಾಡ್ಕೊಂಬಿಡೋಣ ಅಂತ. ಇನ್ನೂ ರೆಡಿ ಆಗಬೇಕು. ಚಪಾತಿ ಎಲ್ಲ ಮಿದ್ದಿದ್ದಾಗಿದೆ, ಇನ್ನೇನಿಲ್ಲ. ಚಪಾತಿ ಉದ್ದಿ ಪಲ್ಯ ಒಂದು ಮಾಡ್ಕೋಬೇಕಾಗುತ್ತೆ. ತಿನ್ನಿ, ಚಪಾತಿ ತಿಂತೀಯ ನೀನು? ಎಷ್ಟು ತಿಂತೀಯಮ್ಮ?
ಅಟ್ಟು
ಹತ್ತು. ಅಮ್ಮ ಹತ್ತು ಚಪಾತಿ ತಿಂತೀಯಾ? ಹ್ಞೂ ನೋಡಿ, ನಾನು ಹಾಕ್ತೀನಿ ಅಂದರೆ ಅವಳು ಹಾಕೊಳಕ್ಕೆ ಹೋಗ್ತಾಳಂತೆ, ಬ ನಾನೇ ಹಾಕ್ತೀನಿ. ತುಂಬ ಹೀಟ್ ಬಾಡಿ ಯಶುದು ಅಂತಲೇ ಹೇಳ್ಬೋದು. ಒಳ್ಳೆಣ್ಣೆ ಖಾಲಿ ಆಗಿದೆ, ಊರಿಂದ ತೊಗೊಂಬಂದಿದ್ದು ಚೆನ್ನಾಗಿರುತ್ತೆ, ಇಲ್ಲೆಲ್ಲ ಚೆನ್ನಾಗಿರೋದಿಲ್ಲ ಅಂತ ನಾನೇನು ಇಲ್ಲಿ ತರಿಸೋದಿಲ್ಲ. ಒಳ್ಳೆಣ್ಣೆ ಖಾಲಿ ಆಗಿದೆ ಅಲ್ವಾ, ಅದಕ್ಕೆ ಸ್ವಲ್ಪ ಕೊಬ್ಬರಿಎಣ್ಣೆನೇ ಹಚ್ತಾ ಇದ್ದೀನಿ. ಚೆನ್ನಾಗಿ ಹಚ್ಬಿಟ್ರೆ ನಾಳೆ ಸ್ನಾನ ಮಾಡೋ ಹೊತ್ತಿಗೆ ಎಣ್ಣೆ ಚೆನ್ನಾಗಿ ಕುಡಿಯುತ್ತೆ ಅಂತ. ಏನು ಕೊಡ್ಲಮ್ಮ? ಹಾಂ ಹ್ಞೂ ತಗೋ. ತುಂಬ ಸೆಕೆ ಫ್ರೆಂಡ್ಸ್, ಇರೋದಕ್ಕೆ ಆಗ್ತಾ ಇಲ್ಲ, ಒಳಗಡೆನೇ ಇರಬೇಕು ಅನ್ನಿಸ್ತಾ ಇಲ್ಲ. ಮಳೆ ಬಂದರೆ ಚೆನ್ನಾಗಿರೋದು, ಮಳೆ ಬಂದಿಲ್ಲ ಅಲ್ವಾ. ಹ್ಞೂ ಇವಾಗ ಎಷ್ಟೊತ್ತು ಕೊಬ್ಬರಿ ಎಣ್ಣೆ ಹಚ್ಚಿದ್ದಾಯಿತು. ಸ್ವಲ್ಪ ಕೈಗೆಲ್ಲ ಹಚ್ಬಿಡ್ತೀನಿ, ಬೆನ್ನಿಗೂ ಸಹಿತ ಹಚ್ತೀನಿ. ಚಿನ್ನ ತೆಗೆಯಮ್ಮ. ನೋಡಿ ಯಾವ ರೀತಿ ಮನಿಕೊಂಡಿದ್ದಾಳೆ ಅಂತ. ಮಕ್ಳಿಗೆ ಸೊಂಟ ನೋವು ಬರೋದೆಲ್ಲ ಇದಾಗುತ್ತೆ, ಅವ್ರಿಗೆ ಗೊತ್ತಾಗೋದಿಲ್ಲ ಅಲ್ವಾ, ಬೆನ್ನೋವು ಬರೋದು ಅದೆಲ್ಲ ಗೊತ್ತಾಗೋದಿಲ್ಲ. ಈ ರೀತಿ ಎಣ್ಣೆ ಅಪ್ಲೈ ಮಾಡಿದರೆ ಚೆನ್ನಾಗಿರುತ್ತೆ. ಮಸಾಜ್ ಚೆನ್ನಾಗಿ ಮಾಡ್ತಾಯಿದ್ದೀನಿ ಯಶಿಗೆ. ಮಸಾಜ್ ಚೆನ್ನಾಯ್ತಾ? ಈ ರೀತಿ ಮಸಾಜ್ ಮಾಡಿದರೆ ಸಾಕು, ಅವಳು ಎಷ್ಟು ಬೇಕಾದ್ರೂ ಮಸಾಜ್ ಮಾಡಿಸ್ಕೊತಾಳೆ. ನಾಳೆ ಸ್ನಾನದಷ್ಟೊತ್ತಿಗೆ ಸ್ಕಿನ್ನು ಸಹಿತ ತುಂಬ ಸ್ಮೂತ್ ಆಗುತ್ತೆ, ಒಡೆಯೋದಿಲ್ಲ ಸ್ಕಿನ್ನು. ನಾನು ಕೊಬ್ಬರಿನೇ ಅಪ್ಲೈ ಮಾಡೋದು ಯಶಿಗೆ. ಯಾವುದೇ ರೀತಿಯ ಬಾಡಿ ಲೋಷನ್ ಏನು ಅಪ್ಲೈ ಮಾಡೋದಿಲ್ಲ, ಕೊಬ್ಬರಿನೇ ಚೆನ್ನಾಗಿ ಕೈಗೆ ಮತ್ತು ಮೈಗೆಲ್ಲ ಅಪ್ಲೈ ಮಾಡ್ತೀನಿ.
ಯಾಕಾತೀನಿ ಯಾಕಮ್ಮ?
ಏನಮ್ಮ? ಓಕೆ ಬನ್ನಿ ಫ್ರೆಂಡ್ಸ್, ಇವಾಗ ಟಿಫನ್ ಮಾಡಿಬಿಡೋಣ ಬೇಗ ಬೇಗ. ಹ್ಞೂ ನಡಿ, ಬಾಯ್ ಮಾಡು. ಹ್ಞೂ ಬಾಯ್.
ಇಲ್ಲಿ ಬೆಳಗ್ಗೆ ಟಿಫನ್ಗೆ ನಾನು ಚಪಾತಿ ಮತ್ತು ಇದು ಬೀಟ್ರೋಟ್ ಪಲ್ಯ ಮಾಡ್ಕೊಳ್ಳೋಣ ಅಂತ ಫ್ರೆಂಡ್ಸ್. ಆ ಬೀಟ್ರೋಟ್ ಅಮ್ಮ ಜಾಸ್ತಿ ತೊಗೊಂಬಂದಿದ್ರು, ಚೆನ್ನಾಗಿ ತಿನ್ನಬೇಕು ಅಂತ. ಈ ಟೈಮಲ್ಲಿ ಬ್ಲಡ್ಡು ಇಂಪ್ರೂವ್ಮೆಂಟು ಜಾಸ್ತಿ ಇರಬೇಕಾಗುತ್ತೆ. ಈ ಸರಿ ಸ್ಕ್ಯಾನಿಂಗಲ್ಲೂ ಸಹಿತ ನಮಗೆ ಬ್ಲಡ್ ಚೆಕಪ್ ಹಿಂಗಿರುತ್ತೆ, ಅದಕ್ಕೆ ಸ್ವಲ್ಪ ಬ್ಲಡ್ ಜಾಸ್ತಿ ಇರಬೇಕಾಗುತ್ತೆ ಅಂತ ಇಲ್ಲಿ ಬೀಟ್ರೋಟನ್ನು ತೊಗೊಂಬಂದಿದ್ರು. ಬೀಟ್ರೋಟ್ ಆಗಿರ್ಬೋದು ಮತ್ತು ದಾಳಿಂಬೆ ಹಣ್ಣಿನ ಜ್ಯೂಸ್ ಆಗಿರ್ಬೋದು, ಅದೆಲ್ಲ ಕುಡೀರಿ ಅಂತ ಹೇಳಿದ್ದಾರೆ. ಮತ್ತು ತರಕಾರಿ ಮತ್ತು ಮೊಟ್ಟೆ ಅದೆಲ್ಲ ತಿಂತಾಯಿದ್ದರೆ ಇಂಪ್ರೂವ್ಮೆಂಟ್ ಆಗುತ್ತೆ ಬ್ಲಡ್ಡು. ಬ್ಲಡ್ ಏನು ನಂದೇನು ಕಡಿಮೆ ಇಲ್ಲ ಫ್ರೆಂಡ್ಸ್. ಬ್ಲಡ್ ಚೆಕಪ್ ಮಾಡಿಸ್ದಾಗಲೆಲ್ಲ ಕರೆಕ್ಟಾಗಿ ನಾರ್ಮಲಾಗೆ ಎಷ್ಟು ಗ್ರಾಮ್ ಬೇಕು ನೋಡಿ ಅಷ್ಟು ಗ್ರಾಮ್ ಕರೆಕ್ಟಾಗಿ ನಾರ್ಮಲಾಗಿದೆ, ಏನೂ ತೊಂದರೆ ಇಲ್ಲ ಬ್ಲಡ್ಡಲ್ಲಿ. ಆದರೂ ಸಹಿತ ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಇರಬೇಕಲ್ವ, ನಾರ್ಮಲ್ ಡೆಲಿವರಿ ಆದರೆ ಸ್ವಲ್ಪ ಜಾಸ್ತಿನೇ ಬ್ಲಡ್ ಬೇಕು ಅಂತ. ಯಾವ ಡೆಲಿವರಿ ಆದರೂ ಪರವಾಗಿಲ್ಲ, ನಮಗೆ ಬ್ಲಡ್ ಜಾಸ್ತಿ ಇರಬೇಕಾಗುತ್ತೆ ಡೆಲಿವರಿ ಟೈಮಲ್ಲಿ. ಅದಕ್ಕೆ ಸ್ವಲ್ಪ ಇವಾಗ ಬೀಟ್ರೋಟ್ ಪಲ್ಯನೂ ಚಪಾತಿನೂ ಮಾಡ್ಕೊಳ್ತಾ ಇದ್ವಿ. ಆಲ್ಮೋಸ್ಟ್ ಇವತ್ತು ಸ್ವಲ್ಪ ಲೇಟಾಗಿಬಿಟ್ಟಿದೆ, ಬೆಳಗ್ಗೆ ಲೇಟಾಗಿ ಎದ್ದು ಬಿಟ್ಟಿದ್ದೀನಿ ನಾನು. ನೈಟು ಲೇಟಾಗಿ ಮಲ್ಕೊಂಡೆ ಅಲ್ವಾ, ಅದಕ್ಕೆ ಲೇಟಾಗಿ ಎದ್ದಿದ್ದೀನಿ. ಅಮ್ಮ ಬೇಯಿಸ್ತಾ ಇದ್ದಾರೆ, ನಾನು ಚಪಾತಿ ಉದ್ದುತ್ತಾ ಇದ್ದೀನಿ. ಮಧ್ಯಾಹ್ನಕ್ಕೂ ಸಹಿತ ಸೇರಿ ರಸಮ್ ಮಾಡಿದ್ದಾರೆ, ರಸಮ್ಮು ಮಧ್ಯಾಹ್ನಕ್ಕಾಗುತ್ತೆ ಅಂತ ರೈಸ್ ಒಂದಿಗೆ ಇಟ್ಕೊಂಡ್ರೆ ಟಿಫನ್ ಎಲ್ಲ ರೆಡಿ ಆಗುತ್ತೆ. ಇಲ್ಲಿ ನೋಡ್ತಿರ್ಬೋದು ನೀವು ಎಷ್ಟು ಎಷ್ಟು ಚೆನ್ನಾಗಿ ಕುತ್ಕೊಂಡು ತಿಂತಿದ್ದಾಳೆ ಅಂತ. ಇವಾಗ ಕುತ್ಕೊಂಡು ಅದು ತಿನ್ಸೋದನ್ನು ರೂಢಿ ಮಾಡಿಸ್ತಾ ಇದ್ದೀನಿ, ಯಾಕೆ ಅಂತಂದರೆ ಮುಂದೆ ತಿನ್ಸೋದಕ್ಕೆ ಆಗೋದಿಲ್ಲ ನಾನು. ಅದಕ್ಕೆ ಅವ್ರ ಅಪ್ಪ ಜೊತೆ ಅಂತೂ ಒಂದು ಸ್ವಲ್ಪನೂ ಸಹಿತ ಟಿಫನ್ ಆಗಲಿ ಊಟ ಆಗಲಿ ತಿನ್ನೋದಿಲ್ಲ. ನಾನು ಊಟ ಮಾಡಿಸಿದ್ರೆ ಮಾತ್ರ ತಿಂತಾಳೆ, ಯಾರು ಊಟ ಮಾಡಿಸಿದ್ರು ತಿನ್ನೋದಿಲ್ಲ. ಇವಾಗ ಸ್ವಲ್ಪ ರೂಢಿ ಮಾಡಿಸಿದ್ರೆ ಅವಳಾಗ ಅವಳೇ ಕುತ್ಕೊಂಡು ತಿಂತಾಳೆ ಅಂತ. ಎಷ್ಟು ಚೆನ್ನಾಗಿ ಕುತ್ಕೊಂಡು ತಿಂತಾ ಇದ್ದೆ ನೋಡಿ, ಒಳ್ಳೆ ಗಣೇಶನ ಥರ ಕುತ್ಕೊಂಡು ಆರಾಮ್ಸೆಗೆ ಆಟ ಆಡ್ಕೊಂಡು ಅವಳೊಬ್ಬಳೇ ತಿಂತಾ ಇದ್ದಾಳೆ. ಹಾಗೆ ಚೆಲ್ಲಿರೂ ಪರವಾಗಿಲ್ಲ ಅಂತ ರೂಢಿ ಮಾಡಿಸ್ತಾ ಇದ್ದೀನಿ ಸ್ವಲ್ಪ ಸ್ವಲ್ಪನೇ. ಈ ರೀತಿ ಚಪಾತಿ, ದೋಸೆ, ಇಡ್ಲಿ ಆದರೆ ಕ ತಟ್ಟೆಗೆ ಹಾಕ್ಕೊಟ್ರೆ ಚೆನ್ನಾಗಿ ತಿನ್ಕೊಂಡ್ಬಿಡ್ತಾಳೆ. ಡೀಸೆಂಟಾಗಿ ನೋಡಿ ಚೆನ್ನಾಗಿ ತಿಂತಾಳೆ, ಅದರಲ್ಲೇನು ತೊಂದರೆ ಇರೋದಿಲ್ಲ ಯಶು ತಿನ್ನೋದ್ರಲ್ಲಿ. ಯಶುಗೆ ಫಸ್ಟು ಹಾಕೊಟ್ಬಿಟ್ಟಿದ್ದೀನಿ, ನಾನು ಸಹಿತ ತಿನ್ನಬೇಕು ಫ್ರೆಂಡ್ಸ್. ಆಲ್ಮೋಸ್ಟ್ ಇವಾಗ ಹತ್ತತ್ರ ಒಂದು ಟೆನ್ ಓ ಕ್ಲಾಕ್ ಆಗ್ತಾ ಬರ್ತಾ ಇದೆ. ಹಾಲು ಕುಡ್ದಿದ್ದೆ, ಹಾಲು ಹಾಲು ಕುಡ್ದಿದ್ದೆ, ಏನು ತೊಂದರೆ ಇಲ್ಲ. ಹಾಲು ಮತ್ತು ಪ್ರೋಟೀನ್ ಪೌಡ್ರೆಲ್ಲ ಕುಡ್ದಿದ್ದೆ. ಇವಾಗ ಯಶು ತಿಂದಿದ್ದಾದಮೇಲೆ ನಾನು ಸಹಿತ ತಿನ್ಕೊಂಡು ಸ್ವಲ್ಪ ರೆಸ್ಟ್ ಮಾಡ್ಕೊಂಡು ಮಧ್ಯಾಹ್ನ ಆದಮೇಲೆ ಏನು ಬೇಕಾದ ಅಡುಗೆ ಮಾಡ್ಕೊಳ್ಬೇಕಾಗುತ್ತೆ. ಇಲ್ಲಿ ನನ್ನ ಹಸ್ಬೆಂಡು ಸಹಿತ ಟಿಫನ್ ತಿನ್ನೋದಕ್ಕೆ ಅಂತ ಬಂದಿದ್ದಾರೆ. ಟಿಫನ್ ತಿನ್ನೋದಕ್ಕೆ ಅಂತ ಬಂದು ಮತ್ತೇನು ಹೋಗೋದಿಲ್ಲ, ಇನ್ನು ಸಂಜೆಗೆ ಹೋಗೋದು. ಎಳನೀರು ತಂದಿದ್ದಾರೆ ಫ್ರೆಂಡ್ಸ್. ಯಶುಗೆ ಹೀಟಾಗಿತ್ತು, ಅದಕ್ಕೆ ಎಳನೀರನ್ನು ತೊಗೊಂಬಂದಿದ್ದಾರೆ. ಎರಡು ಎಳನೀರು ತೊಗೊಂಬಂದಿದ್ದಾರೆ. ಒಂದು ಫಾರ್ಟಿ ರುಪೀಸ್ ಅಂತೆ ನೋಡಿ ಎಳನೀರು. ಊರ ಕಡೆ ಆದರೆ ನಮ್ಮನೆ ತೋಟದಲ್ಲೇ ಎಷ್ಟೊಂದು ಸಿಗುತ್ತೆ ಎಳನೀರು, ತುಂಬಾ ಚೆನ್ನಾಗಿರುತ್ತೆ. ಆದರೂ ಸಹಿತ ನೋಡಿ ಇಷ್ಟು ಗ್ಲಾಸಲ್ಲಿ ಅರ್ಧ ಗ್ಲಾಸ್ ಎಳನೀರು ಸಿಕ್ಕಿದೆ, ಅಷ್ಟಕ್ಕೆ ಫಾರ್ಟಿ ರುಪೀಸ್ ಅಂತೆ. ಒಂದೊಂದ್ರಲ್ಲಿ ಚೆನ್ನಾಗಿ ಸಿಗುತ್ತೆ, ಒಂದೊಂದ್ರಲ್ಲಿ ಚೆನ್ನಾಗಿ ಸಿಗೋದಿಲ್ಲ, ಅದೊಂದೇ ಬೇಜಾರು. ಆದರೂ ಟೇಸ್ಟು ಸಹಿತ ಅಷ್ಟೊಂದು ಚೆನ್ನಾಗಿರೋದಿಲ್ಲ, ಏನೋ ಹೀಟ್ ಬಾಡಿ ಅಲ್ವಾ ಅಂತ ಕುಡಿಬೇಕಾಗುತ್ತಷ್ಟೇ. ಯಶುಗೀಗ ಎಳನೀರನ್ನು ಕುಡಿಸ್ತಾ ಇದ್ವಿ. ಅವಳಂತೂ ಆಟ ಆಡ್ಕೊಂಡು ಕುಡಿತಾ ಇದ್ದಾಳೆ. ಯಶು ಸುಮ್ಮನೆ ಕುಡಿತಾ ಇಲ್ಲ ನೋಡಿ, ಯಾವ ರೀತಿ ಅವ್ರ ಅಪ್ಪಗೆ ಈ ರೀತಿ ಎಲ್ಲ ಮೂತಿ ಮಾಡ್ಕೊಂಡು ತೋರಿಸಿ ಏನೇನೋ ಎಳನೀರನ್ನು ಕುಡಿತಾ ಇದ್ದಾಳೆ. ಈ ಒಂದು ಟೈಮಲ್ಲಿ ಮಕ್ಕಳಿಗೆ ನೀರಿನ ಅಂಶ ಜಾಸ್ತಿ ಬೇಕಾಗುತ್ತೆ ಅಲ್ವಾ, ಈ ರೀತಿ ಜ್ಯೂಸ್ ಆಗಿರ್ಬೋದು, ಹಣ್ಣಿನ ಜ್ಯೂಸು, ಎಳನೀರು ಆ ರೀತಿ ಕುಡಿಸ್ಬೇಕಾಗುತ್ತೆ, ಚೆನ್ನಾಗಿರುತ್ತೆ.
ನೋಡಿ ಫ್ರೆಂಡ್ಸ್, ಆ ಮಾವಿನಕಾಯಿ ಹಣ್ಣಾಗಿದೆ ಸ್ವಲ್ಪ, ಅದಕ್ಕೆ ಇದು ಸ್ವಲ್ಪ ಕಾಯನ್ನು ಕಟ್ ಮಾಡೋಣ ಅಂತ. ಹಣ್ಣು ಸ್ವಲ್ಪ ಜಾಸ್ತಿ ಹಣ್ಣು ಜಾಸ್ತಿ ಆಗಿಬಿಟ್ಟಿದೆ, ಕಾಯಿ ಮಾತ್ರ ಉಪ್ಪಿನಕಾಯಿ ಮಾಡೋಣ ಅಂತ ಯಶು ತರಲೆ ಮಾಡ್ತಿದ್ದಾಳೆ. ಕಾಯಿ ಅಷ್ಟೊಂದು ಇರಲಿಲ್ಲ, ಸ್ವಲ್ಪನೇ ಇರೋದು. ಕಟ್ ಮಾಡಿ ಒಣಗಿಸ್ಬಿಟ್ಟು ಒಗ್ಗರಣೆ ಹಾಕ್ತೀನಿ. ಜಾಸ್ತಿ ಉಪ್ಪಿನಕಾಯಿ ಏನೂ ಹಾಕೋದಕ್ಕಾಗೋದಿಲ್ಲ ಅಲ್ಲ ನಮ್ಮ ಯಶು. ಏನಿದು ತೆಗಿಯಮ್ಮ, ಕಾಯಿದೆ ಪರವಾಗಿಲ್ಲ, ಹಣ್ಣಾಗಿದೆ ಅಂದ್ಕೊಂಡಿದ್ದೆ. ಚೆನ್ನಾಗಿದೆ ಸ್ಮೆಲ್ಲು. ತಿನ್ನಕ್ಕಲ್ಲಮ್ಮ, ಕಟ್ ಮಾಡಿಕೊಡ್ಲಾ? ಮಾವಿನಕಾಯಿ ಒಣಗಿಸ್ಬಿಟ್ಟು ಉಪ್ಪಿನಕಾಯಿ ಹಾಕೋಣ ಅಂತ, ಆಮೇಲೆ ಒಣಗಿಸಿದ ನಂತರ ಒಂದು ಸ್ವಲ್ಪ ಒಗ್ಗರಣೆ ಹಾಕಿ ಚೆನ್ನಾಗಿರುತ್ತೆ ಅಂತ ಮಾಡ್ತಾಯಿದ್ದೀನಿ. ಆ ಚಾಕು ಬೇರೆ ಬಳ್ಕಾಡ್ತಿದ್ದೆ ಫ್ರೆಂಡ್ಸ್, ಯಾವಾಗ ಮುರಿದೋಗುತ್ತೆ ಅಂತ ಗೊತ್ತಿಲ್ಲ, ಆ ರೀತಿ ಆಗ್ತಾಯಿದೆ. ಅದಕ್ಕೆ ಸ್ವಲ್ಪ ನಿಧಾನಕ್ಕೆ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಒಣಗಿಸಿ ಒಗ್ಗರಣೆ ಮಾಡಿದರೆ ತುಂಬ ಚೆನ್ನಾಗಿರುತ್ತೆ. ನಮ್ಮನೇಲಿ ಹಾಗೆ ಉಪ್ಪಿನಕಾಯಿ ಇಟ್ಟರೆ ಜಾಸ್ತಿ ದಿನ ಬಾಳಿಕೆ ಬರೋದಿಲ್ಲ, ಅದಕ್ಕೆ ಸ್ವಲ್ಪ ಈ ರೀತಿಯಾಗಿ ಮಾಡ್ತಾಯಿದ್ದೀನಿ. ಯಾರ್ದು ಶರ್ಟ್ ಹಾಕೊಂಡಿರೋದು? ಅಪ್ಪದು. ಅಯ್ಯೋ, ಬಟ್ಟೆ ಎಲ್ಲ ಬಿಚ್ಚಾಕಿದ್ದು ಹಾಕೊಂಡಿದ್ದೀಯ. ನಾನು ಇಲ್ಲಿ ಮಾವಿನಕಾಯಿ ಹೆಚ್ಚೋ ಹೊತ್ತಿಗೆ ಇಲ್ಲೆಲ್ಲ ನೀಟಾಗಿ ಬಟ್ಟೆ ಹಾಕೊಂಡಿದ್ದೀಯ, ಅಪ್ಪಂದೆಲ್ಲ ತೆಗ್ದು ಬಟ್ಟೆ. ಬಾಯ್ ಬಾಯ್ ಲಶು. ಓಕೆ ಫ್ರೆಂಡ್ಸ್, ಇವಾಗ ತಾನೇ ಮಾವಿನಕಾಯಿ ಹೆಚ್ಚು ಬಂದೆ, ಒಣಗ್ಸೋದಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಲೇಟ್ ಆಯಿತು, ನಾಲ್ಕು ಗಂಟೆ ಆಗಿದೆ, ಸ್ವಲ್ಪ ಬಿಸಿಲು ಬರ್ತಾ ಇದೆ. ಅದರಲ್ಲೇ ಸ್ವಲ್ಪ ಹೊತ್ತು ಒಣಕೊಳ್ಳಿ, ನಾಳೆ ಒಣಾಕಣ ಅಂತ. ಈಗ ಯಶುಗೆ ಆಪಲ್ ತೊಳೆದಿದ್ದೀನಿ. ಏನು ಜ್ಯೂಸ್ ಬೇಕಮ್ಮ? ಆಪಲ್ ಜ್ಯೂಸ್ ಬೇಕಂತೆ. ಅವ್ರ ಅಪ್ಪನ ಶರ್ಟ್ ಹಾಕೊಂಡು ಓಡಾಡ್ತಿದ್ಲು, ಅದಕ್ಕೆ ಬಟ್ಟೆ ಬಿಚ್ಚಿದ್ದೀನಿ. ಬೇರೆ ಬಟ್ಟೆ ಮುಖ ಎಲ್ಲ ತೊಳಸಿ ರೆಡಿ ಮಾಡಬೇಕು ಅಲ್ವಮ್ಮ? ಮುಖ ತೊಳಸಿಲ್ಲ, ಫಸ್ಟ್ ಆಪಲ್ ಜ್ಯೂಸ್ ಕುಡಿತೀನಿ ಅಂದ್ಲು, ಅದಕ್ಕೆ ಆಪಲ್ ಜ್ಯೂಸನ್ನು ಮಾಡ್ತೀನಿ. ಸಿಪ್ಪೆ ಎಲ್ಲ ಎರಿಬೇಕು, ಸಿಪ್ಪೆ ಇದ್ದರೆ ಚೆನ್ನಾಗಿರೋದಿಲ್ಲ ರುಬ್ಬೋದಕ್ಕೆ ಅಂತ. ಸಿಪ್ಪೆ ಬಾ ಇಲ್ಲಿ ಎರಿತೀನಿ ನಾನು. ಇಲ್ಲ ಐತೆ ತಡಿಯಮ್ಮ. ಎಲ್ಲ ನೀನೇ ಹತ್ಕೊತಿದೀಯಾ? ಓ, ಅವಳು ಹಳೆ ಚಾಕ್ ಇಟ್ಕೊಂಡಿದ್ದಾಳೆ, ಬೇಡ ಸುಮ್ಮನೆ ಮುಟ್ಬೇಡ. ಇದ್ರಲ್ಲಿ ಎರಿಯನಾ? ನೋಡಿಲಿ ಚಿನ್ನಿ, ಇದ್ರಲ್ಲಿ ಬಂತು ನೋಡಿ, ಎಷ್ಟು ಚೆನ್ನಾಗಿ ಬರ್ತೈತಿ. ಇದ್ರಲ್ಲಿ ಎರ್ದು ಕೊಡ್ತೀನಿ ಆಯಿತಾ? ಆಪಲ್ ಜ್ಯೂಸಾ ಎಷ್ಟು ಬೇಕು? ಹಾಂ, ಎಲ್ಲ ನಿನಗೆ ಬೇಕಾ? ನಂಗೊಂಚೂರು ಕೊಡ್ತೀಯಾ? ಎಷ್ಟು ಕೊಡ್ತೀಯ ನನಗೆ? ಇಲ್ಲಿ ನೋಡು, ಸುಮ್ಮನೆ ಕುತ್ಕೋಬೇಕು. ಈ ಕಡೆ ತಿರ್ಕೋ ಬಿಟ್ಟು. ನೀ ಎಷ್ಟು ಕೊಡ್ತೀಯಮ್ಮ ನನಗೆ? ಹತ್ತು ಹತ್ತು ಕೊಡ್ತೀಯಾ? ಕಟ್ ಮಾಡಿದ್ದೀನಿ ಫ್ರೆಂಡ್ಸ್, ಎರಡು ಕಟ್ ಮಾಡಿದೆ, ಒಂದು ಚೆನ್ನಾಗಿಲ್ಲ ನೋಡಿ, ಹಾಗೆ ಹಾಳಾಗ್ಬಿಟ್ಟಿದೆ, ಕೆಟ್ಟೋಗ್ಬಿಟ್ಟಿದೆ. ತಂದು ಒಂದು ಮೂರ್ನಾಲ್ಕು ದಿನ ಆಯಿತು, ತಿಂದೇ ಇರಲಿಲ್ಲ, ಅದಕ್ಕೆ ಸ್ವಲ್ಪ ಸ್ವಲ್ಪ ಕೆಟ್ಟೋಗಿದೆ. ಚೆನ್ನಾಗಿದೆ. ಏನಮ್ಮ? ಹ್ಞೂ, ಸಕ್ಕರೆ ಹಾಕ್ತೀನಿ ಇಲ್ಲಿ ನೋಡಿ ಚಿನ್ನಿ, ಸಕ್ಕರೆ ಹಾಕ್ತೀನಿ. ಸ್ವಲ್ಪ ಕಟ್ ಮಾಡ್ಕೊಂಡಿದ್ದೀನಿ ಯಶಿಗೆ ಅಂತ. ಚಿನ್ನಿ ಅಲ್ಲೆಲ್ಲ ಮುಟ್ಟಬಾರ್ದು. ಹ್ಞೂ ಯಶು ಸೂಪರಮ್ಮ.
ಹಾಕ್ಲ ಬಾಟ್ಲಿಗೆ? ಈ ಥರದ್ದೊಂದು ಬಾಟ್ಲಿಗೆ ಹಾಕೊಟ್ಬಿಟ್ರೆ ಚೆನ್ನಾಗಿ ಕುಡ್ಕೊಂಡ್ಬಿಡ್ತಾಳೆ. ಜ್ಯೂಸು ಜ್ಯೂಸು ಅಂತ ಓಡಾಡ್ಕೊಂಡು ಕುಡ್ತಾಳೆ ಅಂತ ನಾನು ಈ ರೀತಿಯಾಗಿ ಬಾಟ್ಲಿಗೆ ಹಾಕಿ ಕೊಡ್ತೀನಿ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಚೆನ್ನಾಗಿದೆ ಆ್ಯಪಲ್ ಜ್ಯೂಸು. ಅಂಗಡೀಲಿ ತರಿಸೋ ಬದಲು ಈ ರೀತಿ ಮನೆಯಲ್ಲೇ ಮಾಡಿಕೊಟ್ರೆ ಚೆನ್ನಾಗಿರುತ್ತೆ. ಆದಷ್ಟು ಯಶಿಗೆ ಈಗ ಬೇಸಿಗೆಗಾಲ ಯಾವಾಗ ಬಂತು ನೋಡಿ, ಆದಷ್ಟು ಯಶಿಗೆ ಹಣ್ಣುಗಳನ್ನ ಫ್ರೂಟ್ಸನ್ನು ತರಿಸ್ಬಿಟ್ಟು ನಾನು ಮಾಡಿಕೊಡ್ತಾ ಇರ್ತೀನಿ. ಕುಡಿಯಮ್ಮ ನಿಧಾನ, ಹಂಗೆ ಕುಡಿ, ಹಂಗೆ ಕುಡಿಯಮ್ಮ, ಕುಡಿ. ಚೆನ್ನಾಗೈತೇನಮ್ಮ? ಸೂಪರಾ? ಹೇಳು ಸೂಪರ್.
ಇಲ್ಲಿ ಇವಾಗ ಸಂಜೆ ಆಗ್ತಾ ಬರ್ತಾ ಇದೆ. ಸಂಡೇ ಅಲ್ವಾ, ಸಂಡೇ ಹೇಗಿದ್ರು ನಮ್ಮ ಮನೇಲಿ ನಾನ್ ವೆಜ್ ಇರಲೇಬೇಕು. ಅದಕ್ಕೆ ಸ್ವಲ್ಪ ಫಿಶನ್ನು ತರಿಸಿದ್ದೀನಿ. ಫಿಶ್ ತಿಂದು ಎಷ್ಟೋ ದಿನ ಆಗಿತ್ತು, ಸ್ವಲ್ಪ ಫ್ರೈಯನ್ನು ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ. ನೋಡೋಣ, ಆದರೆ ಫ್ರೈ ಮಾಡ್ಕೊಳ್ತೀನಿ, ಇಲ್ಲಾಂದರೆ ಸಾಂಬಾರನ್ನೇ ಒಟ್ಟಿಗೆ ಮಾಡ್ತಾ ಇರ್ತೀನಿ. ಇಲ್ಲಿ ನಮ್ಮ ಯಶು ಎಷ್ಟು ತೊಂದರೆ ಕೊಡ್ತಿದ್ದಾಳೆ ಅಂದರೆ ವಿಡಿಯೋ ಮಾಡೋದಕ್ಕೆ ಬಿಡ್ತಾ ಇಲ್ಲ. ಆ ರೀತಿ ಅಮ್ಮ ನನ್ನ ಮೇಲೆ ಹತ್ಸು ಅಂತ ಹೇಳ್ತಾ ಇದ್ದಾಳೆ. ಅಲ್ಲೆಲ್ಲ ತುಂಬ ಗಲೀಜಾಗಿದೆ, ಬೇಡ ಅಮ್ಮ ಅಂದರೂ ಸಹಿತ ಕೇಳ್ತಾ ಇಲ್ಲ. ಇವಾಗ ಒಂದೂವರೆ ಕೆ ಜಿ ಎಷ್ಟು ತೊಗೊಂಬಂದಿದ್ದಾಳೆ ಫ್ರೆಂಡ್ಸ್, ಒಂದೂವರೆ ಕೆ ಜಿನೋ ಎರಡು ಕೆ ಜಿನೋ ತೊಗೊಂಬಂದಿದ್ದಾಳೆ. ಇವಾಗ ಸ್ವಲ್ಪ ನೀಟಾಗಿ ವಾಶ್ ಮಾಡ್ತಾ ಇದ್ದಾರೆ. ಫಿಶನ್ನು ಚೆನ್ನಾಗಿ ವಾಶ್ ಮಾಡಬೇಕು. ರಾಗಿ ಹಿಟ್ಟು ಹಳದಿ ಪೌಡರನ್ನು ಹಾಕಿ ಚೆನ್ನಾಗಿ ವಾಶ್ ಮಾಡಿದರೆ ಚೆನ್ನಾಗಿರುತ್ತೆ. ನನ್ನ ಹಸ್ಬೆಂಡು ಇವಾಗ ವಾಶ್ ಮಾಡಿಕೊಡ್ತಾ ಇದ್ದಾರೆ. ನನಗಂತೂ ಇದೆಲ್ಲ ವಾಶ್ ಮಾಡೋದಕ್ಕಾಗೋದಿಲ್ಲ. ಅಡುಗೆ ಬೇಕಾದ್ರೆ ಎಷ್ಟು ಬೇಕಾದ್ರೂ ಮಾಡ್ತೀನಿ, ವಾಶ್ ಮಾಡೋದು ಅಂದರೆ ನನಗೆ ಆಗೋದಿಲ್ಲ. ಅವ್ರು ವಾಶ್ ಮಾಡಿಕೊಡ್ತಾರೆ, ಆಮೇಲೆ ನಾನು ಸ್ವಲ್ಪ ಈ ರೀತಿಯಾಗಿ ಸಾಂಬಾರು ಮಾಡಿಕೊಂಡ್ರೆ ಸರಿ ಹೋಗುತ್ತೆ ಅಂತ.
ಓಕೆ ಫ್ರೆಂಡ್ಸ್, ಇವಾಗ ಫಿಶ್ ತೊಗೊಂಬಂದಿದ್ದಾರೆ, ವಾಶ್ ಮಾಡ್ತಾ ಇದ್ದಾರೆ. ಸ್ವಲ್ಪ ರಾಗಿ ಹಿಟ್ಟು ಹಳದಿ ಪೌಡರ್ ಹಾಕಿದರೆ ವಾಶ್ ಮಾಡಿದರೆ ಚೆನ್ನಾಗಿರುತ್ತೆ. ಫಿಶ್ ಸಾಂಬಾರು ಬೇಗನೆ ಆಗುತ್ತೆ. ಮಸಾಲೆ ಎಲ್ಲ ರುಬ್ಕೊಂಡ್ಬಿಟ್ಟಿದ್ದೀನಿ, ಇನ್ನೇನಿಲ್ಲ, ಫಿಶ್ ಸಾಂಬಾರು ಮಾಡೋದಷ್ಟೇ. ಫ್ರೈ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ, ಇದು ಫಿಶ್ ಫ್ರೈ ಮಾಡ್ಕೊಳ್ಳೋಣ ಅಂದ್ಕೊಂಡಿದ್ದೀನಿ, ನೋಡಬೇಕು, ಆದರೆ ಮಾಡ್ಕೊಳ್ತೀನಿ. ಹಾಕ್ಲೇನೆ ರಾಗಿ.
ಇಲ್ಲಿ ನೋಡಿ ರಾಗಿ ಹಿಟ್ಟು ಹಾಕ್ತಾಯಿದ್ದೀನಿ ಸ್ವಲ್ಪ. ಒಂದು ಸರಿ ಫಸ್ಟಿಗೆ ವಾಶ್ ಮಾಡ್ಕೊಂಡ್ಬಿಟ್ಟಿದ್ದಾರೆ. ರಾಗಿ ಹಿಟ್ಟು ಹಳದಿ ಪೌಡರ್ ಹಾಕಿದರೆ ಫಿಶಲ್ಲಿರೋ ಸ್ಮೆಲ್ ಬರೋದಿಲ್ಲ, ಮತ್ತು ಕಹಿ ಅಂಶ ಎಲ್ಲ ಹೋಗ್ಬಿಡುತ್ತೆ. ಅದಕ್ಕೋಸ್ಕರನೇ ನಾವು ರಾಗಿ ಹಿಟ್ಟು ಮತ್ತು ಹಳದಿ ಪೌಡರ್ ಹಾಕಬೇಕಾಗುತ್ತೆ. ಹಳದಿ ಪೌಡರ್ ಹಾಕೋದ್ರಿಂದ ತುಂಬ ವಿಷ ಎಲ್ಲ ಹೋಗ್ಬಿಡುತ್ತೆ, ಸ್ಮೆಲ್ಲು ಸಹಿತ ನಾವು ಫಿಶ್ ತಿನ್ಬೇಕಾದ್ರೆ ಬರೋದಿಲ್ಲ. ಯಶು ಅಂತೂ ಇತ್ತೀಚೆಗೆ ಫಿಶ್ ಅಂದರೆ ಅವಳಿಗೆ ತುಂಬ ಅಂದರೆ ತುಂಬ ಇಷ್ಟ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇಷ್ಟು ಫಿಶನ್ನು ತೊಗೊಂಬಂದಿದ್ರೆ ಆಲ್ಮೋಸ್ಟ್ ಒಂದು ಟೂ ಕೆ ಜಿ ಇರ್ಬೋದು ಫಿಶ್ಶು. ಫಿಶ್ ಎಲ್ಲ ಕ್ಲೀನ್ ಮಾಡಿದ್ದಾಯ್ತು. ಇವಾಗ ಸಾಂಬಾರು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಹಾಗೆ ಮೇಲೆ ಮೇಲೆ ನಿಮಗೆ ತೋರಿಸ್ತಾ ಹೋಗ್ತೀನಿ. ಫುಲ್ ರೆಸಿಪಿ ಏನು ತೋರಿಸಿರ್ಲಿಲ್ಲ, ಯಾಕೆ ಅಂತಂದರೆ ಫಿಶ್ ಸಾಂಬಾರು ಯಾವ ರೀತಿಯಾಗಿ ಮಾಡೋದು ಅಂತ ಒಂದು ಎರಡು ಮೂರು ಸರಿ ಎರಡು ಥರದ್ರಲ್ಲಿ ನಾನು ತೋರಿಸಿದ್ದೀನಿ, ವೆರೈಟಿಲಿ ಎರಡು ಥರದ್ರಲ್ಲಿ ತೋರಿಸಿದ್ದೀನಿ, ಚೆನ್ನಾಗಿರುತ್ತೆ. ಇವಾಗ ಫಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ರುಬ್ಕೊಂಡ್ಬಿಟ್ಟಿದ್ದೆ. ಇಲ್ಲಿ ನಮ್ಮ ಮನೆ ಹತ್ರ ಸ್ವಲ್ಪ ಒಂಚೂರು ಮೋಡ ಆಗಂಗಿಲ್ಲ, ಕರೆಂಟು ಹೋಗೋದು ಬರೋದು ಮಾಡ್ತಾಯಿತ್ತು. ಅದಕ್ಕೆ ಮುಂಚೆನೇ ನಾನು ಫಿಶ್ ತರೋಕ್ಕಿಂತ ಮುಂಚೆಲೇ ಮಸಾಲೆ ಎಲ್ಲ ರುಬ್ಬಿಟ್ಕೊಂಡ್ಬಿಟ್ಟಿದ್ದೆ. ಇವಾಗ ಅದು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಆಯಿಲೆಲ್ಲ ಸೈಡಲ್ಲೆಲ್ಲ ಬಿಟ್ಕೊಳ್ಬೇಕು. ನಾವೆಷ್ಟು ಚೆನ್ನಾಗಿ ನಾನ್ ವೆಜ್ ರೆಸಿಪಿ ಏನಾದ್ರು ಮಾಡೋದಾದರೆ ಮಸಾಲೆ ಪದಾರ್ಥಗಳನ್ನೆಲ್ಲ ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀವಿ ಅಷ್ಟು ಚೆನ್ನಾಗಿ ಸಾಂಬಾರೆಲ್ಲ ಬರುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ಮೂರು ಥರ ಮಸಾಲೆ ರುಬ್ಕೊಂಡಿದ್ದೆ ಫ್ರೆಂಡ್ಸ್. ಫಸ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಆಮೇಲೆ ಟೊಮೆಟೊ ಹಣ್ಣು ಕೊತ್ತಂಬರಿ ಅದು ರುಬ್ಕೊಂಡಿದ್ದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ. ಲಾಸ್ಟಿಗೆ ಬಂದುಬಿಟ್ಟು ತೆಂಗಿನ ತುರಿ, ಹುರ್ಗಡ್ಲೆ, ಧನಿಯಾ ಪುಡಿ, ಚಿಲ್ಲಿ ಪೌಡರು ಇಷ್ಟನ್ನು ಹಾಕಿ ಚೆನ್ನಾಗಿ ರುಬ್ಕೊಂಡಿದ್ದೆ. ಒಂದು ಅರ್ಧ ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ ಹಾಕ್ಕೊಂಡು ರುಬ್ಕೊಂಡಿದ್ದೆ. ಲಾಸ್ಟಿಗೆ ಆ ಮಸಾಲೆನೂ ಸಹಿತ ಹಾಕ್ಕೊಂಡು ಚೆನ್ನಾಗಿ ಒಂದ್ಸರಿ ಮಿಕ್ಸ್ ಮಾಡಿ ನೀರು ಎಷ್ಟು ಬೇಕು ನೋಡಿ ಅಷ್ಟನ್ನು ಹಾಕ್ಕೊಳ್ಬೇಕಾಗುತ್ತೆ. ತುಂಬ ತೆಳುವಾಗೂ ಬೇಡ, ತುಂಬ ಗಟ್ಟಿಯಾಗೂ ಬೇಡ. ಗಟ್ಟಿ ಇದ್ದರೆ ಚೆನ್ನಾಗಿರುತ್ತೆ ಫಿಶ್ ಸಾಂಬಾರು, ಸ್ವಲ್ಪ ತೆಳುವಾಗಿದ್ರೇ ಚೆನ್ನಾಗಿರುತ್ತೆ. ಆ ರೀತಿಯಾಗಿ ಮಾಡ್ತಾಯಿದ್ದೀನಿ. ಬೇಗ ಬೇಗ ಮಾಡ್ಕೊಳ್ಬೇಕು ಫ್ರೆಂಡ್ಸ್. ಇವತ್ತು ಬೇಗ ಮಾಡ್ಕೊಂಡು ರೆಸ್ಟ್ ಮಾಡೋಣ ಅಂತ ಇದ್ದೀನಿ. ಬೇಗ ಊಟ ಎಲ್ಲ ಮಾಡಿ ವಾಕೆಲ್ಲ ಮಾಡಬೇಕಾಗುತ್ತೆ. ಇತ್ತೀಚೆಗೆ ನಾನು ನೈಟ್ ಹೊತ್ತು ವಾಕ್ ಮಾಡ್ತಾಯಿಲ್ಲ, ಊಟ ಮಾಡಿ ಹಾಗೆ ಮಲ್ಕೊಳ್ತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಬೇಗ ಅಡುಗೆ ಮಾಡ್ಕೊಂಡು ವಾಕ್ ಮಾಡೋಣ ಅಂತ ಐಡಿಯಾ ಮಾಡಿದ್ದೀನಿ. ನೋಡೋಣ ಏನೇನಾಗುತ್ತೆ ಅಂತ. ಆಲ್ಮೋಸ್ಟ್ ಇವಾಗ ಒಂದು ಸಿಕ್ಸ್ ತರ್ಟಿ ಆಗ್ತಾ ಬರ್ತಾ ಇದೆ. ಸಾಂಬಾರು ಸಹಿತ ರೆಡಿ ಆಗ್ತಾಯಿದೆ. ನೀರನ್ನು ಹಾಕಿ ಉಪ್ಪನ್ನು ಹಾಕಿ ಚೆನ್ನಾಗಿ ಕುದಿಯೋದಕ್ಕೆ ಬಿಟ್ಟಿದ್ದೀನಿ. ಅದು ಕುದಿಯೋ ಅಷ್ಟರಲ್ಲಿ ಇಲ್ಲಿ ನಾನು ಫಿಶ್ ಫ್ರೈ ಮಾಡೋದಕ್ಕೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಮಾಮೂಲಿ ಫಿಶ್ ಫ್ರೈ ಯಾವ ರೀತಿ ಮಾಡ್ತೀವಿ ನೋಡಿ, ಅದೇ ರೀತಿ ನಾನು ಸಹಿತ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇದನ್ನು ಸಹಿತ ಆ ರೆಸಿಪಿಲಿ ತೋರಿಸಿದ್ದೀನಿ. ನನಗೆ ಫಿಶ್ ಫ್ರೈ ಅಂದರೆ ತುಂಬ ಇಷ್ಟ. ಸಾಂಬಾರಲ್ಲಿ ತಿನ್ನೋದಕ್ಕಿಂತ ಫಿಶ್ ಫ್ರೈ ಅಂದರೆ ತುಂಬ ಇಷ್ಟ ನನಗೆ. ಮತ್ತು ಒಂದು ಮೂರು ನಾಲ್ಕು ಮಾಡ್ಕೊಳ್ತೀನಿ ಅಷ್ಟೇ, ಜಾಸ್ತಿ ಏನು ಮಾಡ್ಕೊಳ್ಳೋದಿಲ್ಲ. ನನ್ನ ಹಸ್ಬೆಂಡ್ಗೆ ಫಿಶ್ ಫ್ರೈ ಅಂದರೆ ಇಷ್ಟ ಆಗೋದಿಲ್ಲ. ಸಾಂಬಾರಲ್ಲಿ ಎಷ್ಟು ಕೊಟ್ಟರು ಸಹಿತ ತಿಂತಾ ಇರ್ತಾರೆ. ನನ್ನ ಹಸ್ಬೆಂಡ್ ಹೇಳಿದ್ದಾರೆ, ನೀನು ತಲೆ ತಿನ್ನಬೇಕು ಇವತ್ತು, ಆ ತಲೆ ತಿಂದರೆ ಮಗು ಬ್ರೈನು ತುಂಬ ಶಾರ್ಪ್ ಆಗುತ್ತಂತೆ. ಅದು ನಿಜನೇ. ಫಿಶಲ್ಲಿ ಬ್ರೈನು ಮಗು ಮಗು ಬ್ರೈನು ತುಂಬ ಚೆನ್ನಾಗಿ ಶಾರ್ಪ್ ಆಗಬೇಕು ಅಂದರೆ ನೀವು ಫಿಶ್ ಏನಾದ್ರು ತಿಂತಾ ಇದ್ದೀರಾ ಅಂದರೆ ಫಿಶ್ ತಲೆನ ಆದಷ್ಟು ಚೆನ್ನಾಗಿ ತಿನ್ನಬೇಕಾಗುತ್ತೆ. ಡೈಲಿ ಏನು ತಿನ್ನೋಕ್ಕೇನು ಹೋಗಬೇಡಿ, ವಾರದಲ್ಲಿ ಒಂದಿನ ತಿಂದರೆ ಸಾಕಾಗುತ್ತೆ. ಫಿಶ್ಶು ತಲೆ ತಿನ್ನೋದಕ್ಕೆ ಇಷ್ಟ ಇಲ್ಲ ಅಂತ ನೋಡು, ಬರೀ ಹಾಗೆ ಫಿಶ್ಶು ಸಹಿತ ತಿನ್ಬೋದು. ಇವಾಗ ನಾನು ಸ್ವಲ್ಪ ಹಸಿ ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಹಸಿ ಕರಿಬೇವು ಹಾಕ್ಕೊಂಡ್ರೆ ತುಂಬ ಫ್ಲೇವರ್ ಸಖತ್ತಾಗಿ ಬರುತ್ತೆ ಅಂತ ಹಸಿ ಕರಿಬೇವು ಹಾಕ್ಕೊಳ್ತಾ ಇದ್ದೀನಿ. ನಮ್ಮ ಯಶಿಗೆ ಫಿಶ್ ಫ್ರೈ ಅಂದರೆ ಇಷ್ಟ ಆಗೋದಿಲ್ಲ. ಮಸಾಲೆ ಎಲ್ಲ ಹಾಕಿರ್ತೀನಿ ಅಲ್ವ, ಅದಕ್ಕೆ ಫಿಶ್ ಫ್ರೈ ಅಂದರೆ ಇಷ್ಟ ಆಗೋದಿಲ್ಲ. ಸಾಂಬಾರಲ್ಲಿ ಒಂಥರ ಸಪ್ಪೆ ಥರ ಇರುತ್ತಲ್ಲ, ಹಂಗಾದ್ರೆ ಚೆನ್ನಾಗಿ ತಿಂತಾಳೆ ಅಂತ ಸಾಂಬಾರಲ್ಲಿ ಅವಳು ತಿನ್ನೋದಕ್ಕೆ ಇಷ್ಟಪಡ್ತಾಳೆ. ಅದಕ್ಕೆ ಜಾಸ್ತಿ ಯಾರು ತಿನ್ನೋದಿಲ್ವಲ್ಲ ಅಂತ ಹೇಳ್ಬಿಟ್ಟು ಫಿಶ್ ಫ್ರೈಯನ್ನು ಸ್ವಲ್ಪ ಮಾಡ್ಕೊಳ್ತಾ ಇದ್ದೀನಿ. ಬೇಗ ಬೇಗ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಎಲ್ಲಿ ಕರೆಂಟ್ ಹೋಗ್ಬಿಡುತ್ತೋ ಅಂತ ಅದಕ್ಕೆ ಸ್ವಲ್ಪ ಬೇಗ ಬೇಗ ಮಾಡ್ಕೊಳ್ತಾ ಇದ್ದೀನಿ. ಮಳೆ ಬೇರೆ ಬರೋ ಥರ ಆಗಿತ್ತು, ಆದರೆ ಮಳೆ ಬರೋದಿಲ್ಲ. ಇಲ್ಲಿ ಮಳೆ ಬರೋದನ್ನೇ ಎಲ್ಲ ಎಷ್ಟೊಂದು ಜನ ಕಾಯ್ತಾ ಇದ್ದಾರೆ. ಮೊನ್ನೆ ಒಂದು ಸರಿ ಬಂದಿತ್ತು, ಸ್ವಲ್ಪ ಸ್ವಲ್ಪ ಮಳೆ ಬಂದಿತ್ತು. ಇನ್ನು ಯಾವಾಗ ಬರುತ್ತೋ ಏನೋ ಗೊತ್ತಿಲ್ಲ. ಮಳೆ ಮಳೆ ಬಂದರೆ ಚೆಂದ, ಒಂದು ಎರಡು ದಿನ ಮಳೆ ಬಂದರೆ ತುಂಬ ಚೆನ್ನಾಗಾಗ್ಬಿಡುತ್ತೆ. ಇವಾಗ ಫಿಶ್ ಫ್ರೈ ಎಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಇನ್ನೇನು ಇಲ್ಲ, ಒಂದು ಅರ್ಧ ಗಂಟೆ ಅದನ್ನು ರೆಸ್ಟ್ ಮಾಡೋದಕ್ಕೆ ಬಿಟ್ಟರೆ ಸರಿ ಹೋಗುತ್ತೆ. ಇಲ್ಲಿ ಮ ಸಾಂಬಾರು ಮಸಾಲೆನೂ ಸಹಿತ ಚೆನ್ನಾಗಿ ಕುದ್ದಿದೆ ನೋಡಿ. ಫಿಶನ್ನು ಹಾಕ್ಕೊಳ್ತಾ ಇದ್ದೀನಿ, ಒಂದೊಂದೇ ಫಿಶನ್ನು ಹಾಕ್ಕೊಳ್ತಾ ಇದ್ದೀನಿ. ಜಾಸ್ತಿ ಪೀಸನ್ನು ಕಟ್ ಮಾಡಿಸ್ಕೊಂಬಂದಿದ್ರು.
ಆಲ್ಮೋಸ್ಟು ನಮ್ಮನೇಲಿ ಜಾಸ್ತಿ ಜನ ಇದ್ದೀವಿ ಅಲ್ವಾ, ಅದಕ್ಕೆ ಸ್ವಲ್ಪ ಜಾಸ್ತಿ ಪೀಸನ್ನು ಕಟ್ ಮಾಡಿಸ್ಕೊಂಬಂದಿದ್ರು. ನೋಡಿ ತೋರಿಸ್ತಾ ಇದ್ದೀನಿ ಯಾವ ರೀತಿಯಾಗಿ ಕಟ್ ಮಾಡಿಸ್ಕೊಂಬಂದಿದ್ದಾರೆ ಅಂತ. ಫೈನಲಾಗಿ ಈ ರೀತಿಯಾಗಿ ಫಿಶ್ ಸಾಂಬಾರು ರೆಡಿಯಾಗಿದೆ. ಒಂಥರ ನಾಟಿ ಸ್ಟೈಲಲ್ಲಿ ತುಂಬ ಚೆನ್ನಾಗಿ ಕೊತ್ತಂಬರಿ ಎಲ್ಲ ಹಾಕಿ ಮಾಡಿದ್ದೆ, ಸೂಪರಾಗಿತ್ತು ಮಾತ್ರ. ಫೈನಲಾಗಿ ಇದು ತಣ್ಣಗಾದ್ಮೇಲೆ ತಿನ್ನಬೇಕು, ಹಂಗಾದ್ರೆ ಚೆನ್ನಾಗಿರುತ್ತೆ. ಅದಕ್ಕೆ ಬೇಗ ಮಾಡಿಬಿಟ್ಟೆ, ತಣ್ಣಗಾದ್ಮೇಲೆ ತಿಂದರೆ ಚೆನ್ನಾಗಿರುತ್ತೆ ಅಂತ. ಟೇಸ್ಟು ಸಹಿತ ಸೂಪರಾಗಿರುತ್ತೆ ಮಾತ್ರ ತಣ್ಣಗಾದ್ಮೇಲೆ ತಿಂದರೆ. ಈ ರೀತಿಯಾಗಿ ಒಡೆದೋಗ್ಬಾರ್ದು ಫ್ರೆಂಡ್ಸ್, ಫಿಶನ್ನು ಜಾಸ್ತಿ ಬೇಯಿಸ್ಬಾರ್ದು. ಒಂದು ಮೂರು ನಿಮಿಷ ಸಾಂಬಾರು ಕುದ್ದಿದ್ದಾದಮೇಲೆ ಒಂದು ಮೂರು ನಿಮಿಷ ಫಿಶನ್ನು ಹಾಕಿ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ. ಅದ್ರ ಮೇಲೆ ಬೇಯಿಸ್ಕೊಂಡ್ರೆ ಕೈಗೆ ಸಿಗೋದಿಲ್ಲ ಫಿಶ್ಶು. ಫಿಶ್ ಸಾಂಬಾರು ಸಹಿತ ರೆಡಿಯಾಗಿದೆ. ಒಂದು ಸೈಡ್ ಇಟ್ಬಿಟ್ಟು ಇನ್ನೊಂದು ಸೈಡು ಮುದ್ದೆಯನ್ನು ಸಹಿತ ಅಮ್ಮ ಇಟ್ಟಿದ್ದಾರೆ. ನಾನೇನು ಮುದ್ದೆ ತಿರೋದಕ್ಕೆ ಹೋಗೋದಿಲ್ಲ, ನಾವು ಅಮ್ಮನೇ ಮಾಡ್ಕೊಳ್ತಾರೆ ಮುದ್ದೆನ. ಇಲ್ಲಿ ಫಿಶ್ ಫ್ರೈಯನ್ನು ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಸಿಂಪಲಾಗಿ ಒಂದು ನಾಲ್ಕು ಫಿಶನ್ನು ಹಾಕ್ಕೊಂಡಿದ್ದೀನಿ ಅಷ್ಟೇ, ಜಾಸ್ತಿ ಏನು ಹಾಕ್ಕೊಂಡಿಲ್ಲ. ಹಾಗೆ ಬೆಳ್ಳುಳ್ಳಿ ಗೆಜ್ಜೆ ಹಾಕ್ಕೊಂಡಿದ್ದೆ, ತುಂಬ ಚೆನ್ನಾಗಿರುತ್ತೆ ಅಂತ. ನನಗೆ ಬೆಳ್ಳುಳ್ಳಿ ಆಯಿಲಲ್ಲಿ ಫ್ರೈ ಮಾಡ್ಕೊಂಡು ತಿನ್ನೋದು ಅಂದರೆ ತುಂಬ ಇಷ್ಟ. ಈ ಟೈಮಲ್ಲಿ ಬೆಳ್ಳುಳ್ಳಿನೂ ಸಹಿತ ತಿನ್ನಬೇಕಾಗುತ್ತೆ. ಡೆಲಿವರಿ ಆದಮೇಲೆ ಮಗುಗೆ ಹಾಲು ಹೆಚ್ಚಾಗೋದಕ್ಕೆ ನಾವು ಬೆಳ್ಳುಳ್ಳಿನ ಈ ರೀತಿ ಉಪಯೋಗಿಸ್ಕೊಳ್ಬೇಕಾಗುತ್ತೆ. ಬೆಳ್ಳುಳ್ಳಿ ನೀವು ಬೇಳೆ ಸಾಂಬಾರಿಗಂತೂ ಹಾಕ್ಕೊಂಡು ತಿಂದರೆ ತುಂಬ ಅಂದರೆ ತುಂಬ ಹೆಲ್ಪ್ಫುಲ್ ಆಗುತ್ತೆ ಫ್ರೆಂಡ್ಸ್. ಪ್ರೆಗ್ನೆನ್ಸಿ ಟೈಮಿಂದಲೇ ನಾವು ಏಯ್ಟ್ ಮಂತ್ ಆದಮೇಲೆ ನಾವು ಬೆಳ್ಳುಳ್ಳಿ ಆದಷ್ಟು ಹೆಚ್ಚಾಗಿ ತಿನ್ನಬೇಕಾಗುತ್ತೆ. ಹೆಚ್ಚಾಗಿ ಅಂದರೆ ದಿನಕ್ಕೆ ಒಂದು ಎರಡು ಎಸಳಷ್ಟು ಬೆಳ್ಳುಳ್ಳಿನ ತಿಂದರೆ ಮುಂದೆ ನಾವು ಡೆಲಿವರಿಗೆ ಒಬ್ಬೊಬ್ಬರಿಗೆ ಹಾಲು ಸಾಲೋದಿಲ್ಲ ಮಕ್ಕಳಿಗೆ ಹೇಳ್ತಾ ಇರ್ತಾರೆ. ಅದಕ್ಕೋಸ್ಕರನೇ ಈಗಲಿಂದಲೇ ನಾವು ತಿಂದರೆ ಮುಂದೆ ಹಾಲು ಪ್ರಾಬ್ಲಮ್ಮು ಬರೋದಿಲ್ಲ, ಮಗು ಆರಾಮ್ಸೆಗೆ ಹಾಲನ್ನು ಕುಟ್ಕೊಳ್ಬೋದು. ನನ್ನ ಹೋದ ಪ್ರೆಗ್ನೆನ್ಸಿಲೂ ಅಷ್ಟೇ, ಡೆಲಿವರಿ ಆದಮೇಲೆ ನನಗೂ ಹಾಲು ಮಗುಗೆ ಜಾಸ್ತಿ ಚೆನ್ನಾಗಿ ಹಾಲು ಬರೋದು, ಚೆನ್ನಾಗಿರೋದು. ಸಣ್ಣ ಇದ್ದು ಸಹಿತ ನಾನು ಬೆಳ್ಳುಳ್ಳಿ ಎಲ್ಲ ತಿಂತಾಯಿದ್ದೆ. ಹಾಲು ಜಾಸ್ತಿ ಉತ್ಪಾದನೆ ಆಗೋದಕ್ಕೆ ಬೆಳ್ಳುಳ್ಳಿನ ತಿನ್ನಬೇಕಾಗುತ್ತೆ. ಇನ್ನು ಫಿಶ್ ಸಾಂಬಾರೆಲ್ಲ ರೆಡಿ ಆಯಿತು ಫ್ರೆಂಡ್ಸ್, ಊಟ ಎಲ್ಲ ಆಯಿತು, ನೋಡ್ತಿರ್ಬೋದು. ಫೈನಲಾಗಿ ಪಾತ್ರೆ ಎಲ್ಲ ನಾನೇ ತೊಳಿಬೇಕಾಗುತ್ತೆ. ಅಮ್ಮ ಊಟ ಮಾಡಿ ಮಲ್ಕೊಂಡ್ಬಿಟ್ಟಿದ್ದಾರೆ. ಬೆಳಗ್ಗೆ ಟಿಫನ್ ಅಮ್ಮನೇ ಅಲ್ವ ಮಾಡೋದು, ಅದಕ್ಕೋಸ್ಕರನೇ ಸ್ವಲ್ಪ ನಾನು ಪಾತ್ರೆ ಎಲ್ಲ ವಾಶ್ ಮಾಡಿ ಕಿಚನೆಲ್ಲ ಕ್ಲೀನ್ ಮಾಡಿಕೊಟ್ರೆ ಬೆಳಗ್ಗೆಗೆ ಅವ್ರು ಸ್ವಲ್ಪ ಈಸಿಯಾಗಿ ಬೇಗ ಕೆಲಸ ಮಾಡ್ತಾರೆ ಅಂತ. ಇಲ್ಲಿ ಎಲ್ಲ ಕೆಲಸನೂ ಸಹಿತ ಆಯಿತು. ಹಾಗೆ ಟಿ ವಿ ನೋಡ್ಕೊಳ್ತಾ ಮಾಡ್ತಾಯಿದ್ದೀನಿ, ಬೇಗನೆ ವಾಕ್ ಮಾಡಬೇಕು ಅಂತ. ಮತ್ತು ಇವತ್ತು ಎಲೆ ಅಡಿಕೆ ತಿನ್ನೋಣ ಅಂತ ಫ್ರೆಂಡ್ಸ್. ಎಲೆ ಅಡಿಕೆ ಪ್ರೆಗ್ನೆನ್ಸಿ ಟೈಮಲ್ಲಿ ತಿನ್ನಬೇಕಂತ ಎಲ್ಲರೂ ಹೇಳ್ತಾ ಇರ್ತಾರೆ. ಹೋದ ಸರಿ ಪ್ರೆಗ್ನೆನ್ಸಿಲೂ ಸಹಿತ ತಿನ್ನಿಸ್ತಿದ್ರು. ನಮ್ಮಕ್ಕ ಫೋನ್ ಮಾಡಿ ಹೇಳ್ತಾ ಇರ್ತಾಳೆ, ಎಲೆ ಅಡಿಕೆ ತಿನ್ನು ಚೆನ್ನಾಗಿರುತ್ತೆ, ಸ್ವಲ್ಪ ಸುಣ್ಣ ಅಡಿಕೆ ಅದೆಲ್ಲ ಹಾಕ್ಕೊಂಡು ಎಲೆ ಅಡಿಕೆ ತಿನ್ನಬೇಕು ಅಂತ ಹೇಳ್ತಾ ಇರ್ತಾರೆ. ಮಗುಗೆ ತುಂಬ ಒಳ್ಳೆಯದಂತೆ. ಅದಕ್ಕೆ ಎಲೆ ಅಡಿಕೆನೂ ಸಹಿತ ತರಿಸ್ತಾ ತರಿಸಿದ್ದೀನಿ ನನ್ನ ತಮ್ಮನ ಕೈಲಿ. ಇನ್ನೇನಿಲ್ಲ, ಎಲ್ಲ ಕೆಲಸ ಆದಮೇಲೆ ಒಂದು ಸ್ವಲ್ಪ ಎಲೆ ಅಡಿಕೆ ಹಾಕ್ಕೊಂಡು ಮಲ್ಕೊಳ್ಳೋದಷ್ಟೇ. ಊಟ ಭರ್ಜರಿಯಾಗಿತ್ತು ಫ್ರೆಂಡ್ಸ್. ಫಿಶ್ ಫ್ರೈ ಸ್ವಲ್ಪ ಚೆನ್ನಾಗಿತ್ತು, ಓಕೆ ಓಕೆ ಥರ ಇತ್ತು. ಅದು ಇನ್ನೊಂದು ಸ್ವಲ್ಪ ಬೇಯಿಸ್ಬೇಕಿತ್ತು ಅಂತ ಅನ್ನಿಸ್ತು. ಇವಾಗ ನೋಡಿ ನನ್ನ ಹಸ್ಬೆಂಡ್ ಹೊರಗಡೆ ನಿಂತ್ಕೊಂಡು ವಾಕ್ ಮಾಡ್ತಾಯಿದ್ದಾರೆ. ನಾನು ಸಹಿತ ಕ್ಲೀನ್ ಮಾಡಿ ಬರ್ತೀನಿ ತಡಿ, ವಾಕ್ ಮಾಡ್ತೀನಿ, ಮತ್ತೆ ಮನೆ ಒಳಗೆ ಬರಬೇಡ ಅಂತ ಹೇಳ್ತಾ ಇದ್ದೆ. ಫೈನಲಾಗಿ ಕಿಚನ್ನ ಸಹಿತ ನೀಟಾಗಿ ಕ್ಲೀನ್ ಆಯಿತು ಫ್ರೆಂಡ್ಸ್. ಅವಾಗಿಂದ ಅವಾಗ ಕ್ಲೀನ್ ಮಾಡ್ಕೊಂಬಿಟ್ರೆ ಯಾವುದೇ ಥರ ಸ್ಮೆಲ್ ಬರೋದಿಲ್ಲ ಕಿಚನಲ್ಲಿ.
ನೀನು ಹಂಗೆ ಮಾತಾಡೋದ. ಓಕೆ ಫ್ರೆಂಡ್ಸ್,
ಇವಾಗ ಎಲೆ ಅಡಿಕೆ ಹಾಕ್ಕೊಂಡಿದ್ದೀನಿ ನೋಡಿ. ನನಗೆ ಎಲೆ ಅಡಿಕೆ ಹಾಕೊಳ್ಳೋದು ಅಂದರೆ ಇಷ್ಟ ಇಲ್ಲ, ಪ್ರೆಗ್ನೆನ್ಸಿ ಟೈಮಲ್ಲಿ ಹಾಕ್ಕೊಳ್ಳೇಬೇಕು ಅಂತ ಹೇಳ್ತಾರಲ್ವ, ಅದಕ್ಕೆ ಸ್ವಲ್ಪ ಎಲ್ಲದಕ್ಕಿಂತ ಹಾಕ್ಕೊಂಡಿದ್ದೀನಿ.
ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ.
ಯಶು ನಾನು ಇನ್ನೇನು ಮಲ್ಕೋಬೇಕು ಫ್ರೆಂಡ್ಸ್.
ಏನಮ್ಮ, ಬಟ್ಟೆ ಎಷ್ಟು ಚೇಂಜ್ ಮಾಡೋದು ನೀನು?
ಯಶು ನೋಡಿ ಟೈಮ್ ಆಗಿದೆ, ಆದರೂ ಏನೇನೋ ಸ್ಮೈಲ್ ಮಾಡ್ಕೊಂಡೆ, ಅದು ಮಾತಾಡ್ಕೊಂಡು ಹಾಗೆ ಕುಂತ್ಬಿಟ್ಟಿದ್ದೆ.
ಹಾಂ, ಎಷ್ಟು ಚೇಂಜ್ ಮಾಡ್ತೀಯಮ್ಮ ಬಟ್ಟೆ?
ಕಟ್ಟಿಂಗ್ ನೋಡಿ ಯಾವ ರೀತಿಯಾಗಿದೆ, ಬಾಯ್ ಕಟ್ಟಿಂಗ್ ಥರ ಇದೆ, ಒಂಥರ ಹುಡುಗನ ಥರ ಕಾಣ್ತಾ ಇದ್ದಾಳೆ. ಇನ್ನು ಮುಂದೆ ಸ್ವಲ್ಪ ಹುಡುಗನ ಥರ ಕಾಣ್ತಾಳೆ ಅಂತಲೇ ಹೇಳ್ಬೋದು. ಇನ್ನು ಊಟ ಮಾಡಿ ಮಲ್ಕೊಳ್ಳೋದು ಅಷ್ಟೇ ಫ್ರೆಂಡ್ಸ್, ಇನ್ನೇನಿಲ್ಲ. ನನ್ನ ಹಸ್ಬೆಂಡ್ ಆರಾಮ್ಸಾಗಿ ಮೊಬೈಲ್ ನೋಡ್ಕೊಂಡು ಆಮೇಲೆ ಮಲ್ಕೋತಾರೆ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hopefully ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಪ್ಲೀಸ್ ನನ್ನ ಒಂದು ಚಾನಲ್ಗೆ ಹೊಸ್ದಾಗಿ ಯಾರಾದರೂ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಷ್ಟೋ ಜನ ಹಾಗೆ ನೋಡ್ತಾ ಇರ್ತೀರಾ, ಸಬ್ಸ್ಕ್ರೈಬೇ ಮಾಡ್ಕೊಳ್ಳೋದಿಲ್ಲ, ಯಾಕೆ ಅಂತ ನನಗೂ ಸರಿಯಾಗಿ ಗೊತ್ತಾಗ್ತಿಲ್ಲ. ಯಾಕೆ ವಿಡಿಯೋ ಇಷ್ಟ ಆಗ್ತಾ ಇಲ್ವಾ? ನಾನು ಸಹಿತ ಎಷ್ಟೋ ಸ್ವಲ್ಪ ಈ ಒಂದು ಪ್ರೆಗ್ನೆನ್ಸಿ ಟೈಮಲ್ಲೂ ಸಹಿತ ಕಷ್ಟಪಟ್ಟು ವಿಡಿಯೋ ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ನಾನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಸಹಿತ ಇಷ್ಟ ಆಗಿದೆ, ಸ್ವಲ್ಪನಾದ್ರು ಇಷ್ಟ ಆಗಿರೋ ಲೈಕ್ ಮಾಡಿ. ಹೊಸದಾಗಿ ಏನಾದ್ರು ನೋಡ್ತಾ ಇದ್ರೆ ನನಗೆ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಮ್ಮ ಪುಟ್ಟ ಫ್ಯಾಮಿಲಿಗೂ ಸಹಿತ ನಿಮ್ಮ ಸಪೋರ್ಟ್ ಯಾವಾಗಲೂ ಸದಾ ಇರಲಿ ಅಂತ ಕೇಳ್ಕೊತೀನಿ ಫ್ರೆಂಡ್ಸ್, ಅಷ್ಟೇ, ಇನ್ನೇನಿಲ್ಲ. ಓಕೆ, ಮಲ್ಕೊಳ್ಳೋದಷ್ಟೇ ನೋಡಿ, ನಾಲ್ಗೆ ಕೆಂಪಾಗಿದೆಯಲ್ವಾ ಅಂತ ತೋರಿಸ್ತಾ ಇದ್ದೀನಿ. ಓಕೆ, ನಾಳೆ ಮತ್ತೊಂದು ಹೊಸ ವಿಡಿಯೋ ಜೊತೆ ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ take care, bye bye, love you all. Like ಮಾಡೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್, ಹಾಗೆ ಸಹಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.